ಹಲೋ ಹಲೋ, ನಮಸ್ಕಾರ ವೀಕ್ಷಕರೇ. ಜೈಲು ಮೊಬೈಲು ಎನ್ನುವ ಈ ವಿಶೇಷ ಕ್ರೈಮ್ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಜೈಲು ವಿಶೇಷವಾಗಿ ನಮ್ಮ ಧಾರವಾಡ ಜೈಲು ಭಾಳ ದೊಡ್ಡದಿದೆ. ಸಬ್ ಜೈಲು ಹೋಗಿ ಸೆಂಟ್ರಲ್ ಜೈಲಾಗಿದೆ. ಇಲ್ಲಿ ಫೆಸಿಲಿಟಿಗಳು ಅಷ್ಟೇ ಅದ್ಭುತವಾಗಿದ್ದಾವೆ. ನಿಮ್ಗೆ ಗೊತ್ತಿರಬೇಕು, ಇನ್ನೋಸೆಂಟ್ ಜನ ಕೂಡ ತುಂಬ ಇದರಲ್ಲಿದ್ದಾರೆ, ಒಳಗಡೆ ಇದ್ದಾರೆ. ಹಾಗೆ ಈ ಜೈಲಿನಲ್ಲಿ ನಿಮಗೆ ದುಡ್ಡು ಕೊಟ್ಟು ಕಾಲ್ ಮಾಡಲಿಕ್ಕೆ ನಿಮ್ಮವ್ರಿಗೆ ಒಂದು ವ್ಯವಸ್ಥೆ ಕೂಡ ಇದೆ. ಆದರೆ ರಿಸ್ಟ್ರಿಕ್ಷನ್ಸ್ ಇರ್ತವೆ. ನೀವು ಯಾರಿಗೆ ಮಾಡ್ತೀರಿ ಫೋನು ಅದನ್ನು ಅಲ್ಲಿ ತಿಳಿಸ್ಬೇಕು, ರೆಕಾರ್ಡ್ ಆಗ್ತದೆ. ಹಾಗೆ ನೀವು ಮಾತಾಡ್ತಿರುವ ಮಾತುಗಳು ಕೂಡ ಗೌಪ್ಯತೆ ಇಲ್ಲ ಅಂದರೆ ಒಂದು ರೀತಿಯಿಂದ ರೆಕಾರ್ಡ್ನಲ್ಲೇ ಇರ್ತದೆ.
ಕೆಲವೊಂದು ಸತಿ ಮನೆಗೆ ಮಾತಾಡೋದಾದರೆ ಅಲ್ಲಿಂದ ಮಾತಾಡ್ಬೋದು, ಆದರೆ ಹೊರಗಡೆ ಕೆಲವೊಂದು ಪಂಟ್ರುಗಳು ಒಳಗಡೆ ಇರ್ತಾರೆ, ಹೊರಗಡೆ ದಮ್ ಕೊಡಲಿಕ್ಕೆ ಅಂತ ಹೇಳಿ ಅಥವಾ ಹೊರಗಡೆಯಿಂದ ಒಳಗಡೆ ಕಾಲ್ ಬರಬೇಕು ಅಂದರೆ ಒಂದು ನಂಬರ್ ಇರ್ತದೆ. ಧಾರವಾಡದ ಜೈಲು ದೊಡ್ಡದಿದೆ, ಜಾಮರ್ ಇರ್ತದೆ. ವಿಶೇಷವಾಗಿ ಇಲ್ಲಿ ನೋಡಿ ಟೆಕ್ನಿಕ್ಕು, ಜಾಮರು ಒಳಗಡೆ ವರ್ಕ್ ಮಾಡಲಾರ್ದಂಗೆ ಯಾವ ರೀತಿ ಮಾಡ್ಬೋದು ಅನ್ನಲಿಕ್ಕೆ ಒಂದು ಟೆಕ್ನಿಕ್ ಇರ್ತದೆ. ಅದನ್ನು ಕೆಲವೊಬ್ಬರು ಪರಿಣಿತರಾಗ್ಬಿಟ್ಟಿದ್ದಾರೆ, ಮನಗಂಡು ಬಿಟ್ಟಿದ್ದಾರೆ. ಹಾಗೆ ಒಳಗಡೆ ಕೆಲವೊಂದು ಸೆಟ್ಟಿಂಗ್ ಇರ್ತವೆ. ಸೆಟ್ಟಿಂಗ್ ಇಲ್ಲಾರ್ದೆ ಇಷ್ಟೆಲ್ಲ ಅದ್ಭುತವಾಗಿ ದೊಡ್ಡ ದೊಡ್ಡ ಗೋಡೆ ಮಧ್ಯೆ ಒಳಗಡೆ ಮೊಬೈಲ್ಗಳು ಎಷ್ಟು ಹೋಗ್ತವೆ, ಹೇಗೆ ಹೋಗ್ತವೆ.
ನಮಸ್ಕಾರ ವೀಕ್ಷಕರೇ, ಧಾರವಾಡ ಜೈಲಿನ ಹೊರ ಒಳ ನೋಟ ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಇದೊಂದು ಪ್ರಮೋ ಅದ್ಭುತವಾದ ಕೆಲವೊಂದು ವಿಚಾರಗಳನ್ನು ಗರುಡ ಎಳೆ ಎಳೆಯಾಗಿ ನಿಮ್ಮ ಮುಂದೆ ತಗೊಂಡ್ಬರ್ತದೆ. ಲಾಸ್ಟ್ ಟೈಮ್ ಕೂಡ ಮರೇಗೌಡರು ಇದ್ದಾಗ ನಾವು ಹಾಕಿದ್ವಿ, ಜೈಲು ಡ್ಯೂಟಿ ಅಷ್ಟು ಸುಲಭವಲ್ಲ ಅಂತೇಳಿ. ಅಂದರೆ ಹೊರಗಡೆ ಇಲ್ಲಿ KSRP ಅದು ಒಂದು ಅಲ್ಲಿ ತಪಾಸಣೆಗೆ ಅಂತ ಹೇಳಿ ಜನರು ಇರ್ತಾರೆ. ನಂತರ ಎಲ್ಲರನ್ನ ಸ್ಕ್ಯಾನ್ ಮಾಡಿಬಿಡ್ತಾರೆ. ಆದರೆ ಈಗ ಮೊನ್ನೆ ಜಮ್ಮು ಅಂತ ಹೇಳಿ ಅಂದರೆ ಈತ ಒಳಗಡೆ ವಿಡಿಯೋ ಕಾಲ್ ಮಾಡಿ ಸಿಕ್ಕೊಂತಾನ. ಅದು ವಿಡಿಯೋ ಹಳೇದಾಗಿರಲಿ ಹೊಸದಾಗಿರಲಿ ಏನೇ ಆಗಿರಲಿ, ಇಲ್ಲಿ ACP ಅವ್ರು ಬಂದ್ರಂತೆ ಹೋದ್ರಂತೆ, ಮುಂದೆ FIR ಆಯ್ತಾ, ಕ್ರಮ ಏನಾಯ್ತು, ಉತ್ತರ ಗೋಡೆಗೆ ಸೆಲ್ಲಿಗೆ ಹಾಕಿಬಿಟ್ರೆ ಮುಗೀತಾ, ಈ ರೀತಿ ಎಷ್ಟಾಗಿದ್ದಾವೆ, ಇನ್ನು ಎಷ್ಟಿದಾವೆ, ಪ್ರತಿಯೊಂದು ಗರುಡ ಮೌನವಾಗಿತ್ತು. ಈಗ ಎಲ್ಲವನ್ನ ಎಳೆ ಎಳೆಯಾಗಿ ಅಂದ್ರೆ ಈಗ DG ಅವ್ರನ್ನ ಕೇಳ್ಬಿಡ್ತೇವೆ ನಾವು, ಯಾಕೆ ಹಿಂಗೆ ಅಂತ ಹೇಳಿ. ಹಾಗೆ ಪ್ರಿಸನ್ಸ್ ADGP ಅವರಿಗೆ ಕೇಳ್ತೇವೆ, ಅವರ ಸಂದರ್ಶನವನ್ನ ಮಾಡಿ ಈಗ ಕಡೆಗೆ ಮೊನ್ನೆ ಆದ ಒಂದು ಇನ್ಸಿಡೆಂಟಿಗೆ ಯಾರ ಮೇಲೆ ನೀವು ಕ್ರಮವನ್ನ ಕೈಗೊಂಡ್ರಿ ಅಂದ್ರೆ ಎಲ್ಲರನ್ನ ಸುಮ್ಮನೆ ಆಗಿಸಿ ಅದನ್ನ ಹಂಗೆ ಹಶಪ್ ಮಾಡ್ಬಿಟ್ರೆ ಹೆಂಗೆ? ಯಾಕಂದ್ರೆ ಇಲ್ಲಿ ಕೆಲವೊಂದು ಸಿಬ್ಬಂದಿಗಳಿದ್ದರೆ ಆ ಜೈಲ್ ಸೂಪ್ರಿಡೆಂಟ್ ಮಾತಾಡ್ಸ್ಲಿಕ್ಕೆ ಹೋದ್ರೆ ಅವ್ರಿಗೆ ಯಾಕೆ ಮಾತಾಡಿಸ್ತೀರಿ ಅಂತ ಕೇಳ್ತಾರೆ. ಅಂದ್ರೆ ಅವ್ರು ಅವ್ರ ಕಂಟ್ರೋಲ್ ಇದ್ದಾರ ಹೇಗೆ, ಅದೇ ವಿಚಿತ್ರ ಅನಿಸ್ತದೆ. ಈಗ ಈ ಪ್ರೊಮೋವನ್ನ ನೋಡಿ ಜೊತೆಗೆ ಕ್ರಮ ಏನು ಅಂತ ಗರುಡ ಕೇಳ್ತದೆ. ಒಂದು ಅದ್ಭುತವಾದ ಎಪಿಸೋಡ್ ನಾಳೆ ಮುಂಜಾನೆ ನಿಮಗೆ ಕಾಣಿಸ್ತದೆ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.